ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಶನಿವಾರದ ವ್ಲಾಗ್ ಆಗಿರುತ್ತೆ. ಶನಿವಾರ ಸಂಜೆದು. ನಾನು ಶನಿವಾರ ಸಂಜೆ ದೇವಸ್ಥಾನಕ್ಕೆ ಹೋಗೋಕ್ಕೆ ಮನೆಯಲ್ಲೆಲ್ಲ ಪೂಜೆ ಮಾಡಿಬಿಟ್ಟು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೊರಟ್ವಿ. ಹಂಗೆ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್, ಪ್ಲೀಸ್ ಫ್ರೆಂಡ್ಸ್. ಇದು ಹುಲ್ಲಹಳ್ಳಿ ಸರ್ಕಲ್. ನಾವು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ನಾನು ಚಾಮುಂಡೇಶ್ವರಿ ಹುಟ್ಟುಹಬ್ಬದ ದಿನ ಬೆಲ್ಲದ ದೀಪ ಕಸ್ತೀನಿ. ಆಷಾಢ ಶುಕ್ರವಾರ ಟೈಮಲ್ಲೆಲ್ಲ ಕಸ್ತಾರಲ್ಲ, ಅಲ್ಲ, ಆವಾಗಲೆಲ್ಲ ಕಸಲ್ಲ ನಾನು, ಬರೀ ಬರ್ತಡೇ ದಿನ ಮಾತ್ರ. ಒಂದು ನಿಮಿಷ, ಸಾರಿ ಗೈಸ್, ನನ್ನ ಮಗ ಸ್ವಲ್ಪ ಡಿಸ್ಟರ್ಬ್ ಮಾಡ್ದ. ಇದು ಬಂದು ಮಾರ್ಕೆಟ್ ರೋಡು. ಮಾರ್ಕೆಟ್ ರೋಡಲ್ಲಿ ಲೈಟ್ ಅಲಂಕಾರ ಮಾಡಿದ್ರು. ಸಿಂಪಲಾಗೇ ಮಾಡಿದ್ರು, ಆದರೂ ನೈಟ್ ಟೈಮ್ ಮಾತ್ರ ಚೆನ್ನಾಗಿ ಕಾಣಿಸ್ತಿತ್ತು ಅದು. ಹಾಗೆ ಹೋಗ್ತಾ ತಟ್ಟೆ ಮತ್ತು ಹೂವು ಮತ್ತು ಬೆಲ್ಲ ತಗೋಬೇಕಾಗಿತ್ತು. ಹಾಗಾಗಿ ಅಲ್ಲೇ ಗಾಡಿ ನಿಲ್ಲಿಸ್ಬಿಟ್ಟು ತಗೊಂಡು ಮುಂದೆ ಹೊರಟ್ವಿ. ಇದು ಈ ಥರ ಲೈಟ್ ನಂಗೆ ತುಂಬಾ ಇಷ್ಟ ಆಗುತ್ತೆ, ಅದಕ್ಕೆ ಅದೊಂದು ಕ್ಲಿಪ್ ತಗೊಂಡೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಹಾಗೆ ಅಲ್ಲಿ ಹೋಗ್ಬಿಟ್ಟು ಬೆಲ್ಲದ ದೀಪ ಕಸ್ದೆ. ಕಸ್ಬಿಟ್ಟು ಹಂಗೆ ದೇವಿ ದರ್ಶನ ಮಾಡೋಣ ಅಂತ ಹೋದೆ. ಅಷ್ಟೊಂದು ರಶ್ ಏನು ಇರಲಿಲ್ಲ, ಬೆಳಗ್ಗೆನೇ ಬಂದಿದ್ದು ಹೋಗಿದ್ರು ಅನಿಸುತ್ತೆ. ಇವತ್ತೇನು ಅಷ್ಟು ರಶ್ ಅಂತ ಏನು ಅನ್ನಿಸ್ಲಿಲ್ಲ. ದೇವಿ ದರ್ಶನನೂ ಅಷ್ಟೇ ಚೆನ್ನಾಗಾಯಿತು. ನನಗೆ ಮನಸ್ಸಿಗೆ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು. ಅಷ್ಟೊಂದು ಗಲಾಟೆನೂ ಇರಲಿಲ್ಲ, ಏನೂ ಇರಲಿಲ್ಲ. ನೋಡ್ತಾ ಇರ್ಬೋದು, ಅಷ್ಟೊಂದು ರಶ್ ಏನು ಇರಲಿಲ್ಲ ನಾವು ಹೋಗಿರ್ಬೇಕಾದ್ರೆ. ಹಾಗೆ ಬರ್ತಾ ಅಪ್ಪು ಚುರುಮುರಿ ಅಂತ ನಂಜನಗೂಡಲ್ಲಿದ್ದರೆ ಗೊತ್ತಿರುತ್ತೆ, ಅಲ್ಲಿ ಬೆಳ್ಳುಳ್ಳಿ ಚುರುಮುರಿ ಸಖತ್ತ ಮಾಡ್ತಾರೆ. ಒಮ್ಮೆ ಹೋಗಿ ಟ್ರೈ ಮಾಡಿ ನೋಡಿ ಗೈಸ್, please support me.